ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಅನ್ಯಚ್ಚ ಚಿತ್ರಂ ಸಮಬುದ್ಧಿನೇಜ್ಞಸ್ತಸ್ಮಿನ್ಯ ಆಗಾದಖಿಲಾರ್ಥಸದ್ಮ ಹೇತೋ ಕುತಶ್ಚಿತ್ ಸಹತಸ್ತುರುಷ್ಕಃ ಸ್ವಜಾತಿನಾನ್ಯೇವ ನಿಕೃತ್ತಮೂರ್ಧಾ. ಏವಂ ಮಾಹಾತ್ಮ್ಯರತ್ನಾಬ್ಧಿಸ್ವಾಮಿ ಪೂರ್ಣಪ್ರಸಾದತಃ ಅನ್ವಭೂವಮಹಂ ಸೌಖ್ಯಂ ದೂರೀಕೃತ್ಯಾಪದೋऽಖಿಲಾಃ. ಸತ್ಯಾಭಿಪೂರ್ವನವತೀರ್ಥಪದಾಸ್ಯ ಸಾರ ಕಾಸಾರಜಾತಿಶ್ರುತಶುಭಘೋರಸಂಜ್ಞಾಃ ಪೀತ್ವಾತಿಶರ್ಮರಾಸಿಕಾ ನರಸಿಂಹಪೂರ್ವಾಃ ಆಯುರ್ಮಧುರ್ವತಿನಿಭಾ ಭುವಿ ಧನ್ಯಧನ್ಯಾಃ. ಮಯಾರ್ಪಿತಾಂ ಸ್ವಕ್ಷರರತ್ನಮಾಲಾಂ ರಾಮೋ ರಮೇಶೋऽಭಿನವಾಂ ಹೃದಿ ಸ್ವೇ ನಿಧಾಯ ಭೂಯಾನ್ಮಯಿ ಸುಪ್ರಸನ್ನಃ ಶ್ರೀಸತ್ಯನಾಥೇಂದ್ರ ಹೃದಬ್ಜಹಂಸಃ. ಸತ್ಯಾಭಿನವತೀರ್ಥಶ್ರೀಪಾದಾಬ್ಜರಾಜಿತಾಃ ಪಾಂಸಾವಃ ಪವಯಂತು ಸಾನ್ನಿಧ್ಯಂ ಸರ್ವರ್ಧಿಹೇತವಃ. ಆಯಶ್ಚಕಾರ ಸಫಲಂ ಗುರುರಾಜ ಸತ್ಯನಾಥೇಂದ್ರಚಾರು ಚರಿತೋತ್ತಮಕೀರ್ತಿನೇನ ಸತ್ಯಾಭಿಪೂರ್ವನವನಾಮ ಜಗತ್ಪ್ರಪೂಜ್ಯ ಪಾದೋ ಯ ಏಷ ಸ ಗುರುಃ ಪ್ರತಿಜನ್ಮ ಮೇ ಸ್ಯಾತ್. ಸ್ವಚರಣಂ ಶರಣಂ ಮಾಂ ಸತ್ಯನಾಥೇಜ್ಯಪಾದಾಮಲಕರಸಲೀಲೋತ್ಥಪ್ರೋದ್ಭವಃ ಸದ್ಗುಣಾಢ್ಯಃ ಗುರುಚರಣಸರೋಜಪ್ರೇಮರತ್ನಾಕರೋ ಯೋ ವಿಚರತು ಸಕೃತಾರ್ಥಂ ಭಕ್ತಕಾರುಣ್ಯಸಿಂಧುಃ. ಶ್ರೀ ಸತ್ಯಾಭಿನವಾಖ್ಯಪೂಜ್ಯಚರಣಾಂ ದೇವಾಸಿನೋ ತಾನ್ ತನ್ಮುದೆ ಶೇಷಾಚಾರ್ಯ ಭುವಾದರಾದ್ವಿರಚಿತೆ ಸಂಕರ್ಷಣಾಖ್ಯಾಯುಜ ಶ್ರೀಮತ್ಸದ್ಗುರುಸತ್ಯನಾಥಯತಿರಾನ್ಮಾಹಾತ್ಮ್ಯರತ್ನಾಕರೆ ಸರ್ಗೋಲಾಲ್ಯ ಇಹೋತ್ತಮೈಕವಿಜನೈರೇಕೋವನವಂಶೋऽಭವತ್. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ 19ನೇ ಸರ್ಗದ 81ರಿಂದ 88ನೆಯ ಶ್ಲೋಕಗಳವರೆಗೆ. ಈಗ ಅದರ ಭಾವಾರ್ಥವನ್ನು ಓದುವೆ. ಹೇ ವಿದ್ವಾಂಸರೇ, ಅದೇ ದಿನ ಇನ್ನೊಂದು ವಿಚಿತ್ರ ನಡೆಯಿತು. ಯಾವ ತುರುಷ್ಕನು ಕೋಶಾಲಯಕ್ಕೆ ಲಗ್ಗೆ ಹಾಕಿದ್ದನೋ ಆತನು ತನ್ನ ಸಹಚರ ತುರುಷ್ಕನೊಂದಿಗೆ ತಮ್ಮ ಜಾತೀಯವನಿಂದಲೇ ತಲೆ ಕಡಿಸಿಕೊಂಡು ಹತನಾದನು. ಎಂಥ ವಿಚಿತ್ರ! ಈ ರೀತಿ ಮಹಾತ್ಮ್ಯ ರತ್ನಾಕರರಾದ ಶ್ರೀ ಸತ್ಯನಾಥರ ಪೂರ್ಣಾನುಗ್ರಹದಿಂದ ಎಲ್ಲ ಆಪತ್ತನ್ನು ದೂರ ಮಾಡಿಕೊಂಡು ಸೌಖ್ಯವನ್ನು ಅನುಭವಿಸಿದನು. ಶ್ರೀ ಸತ್ಯಾಭಿನವ ತೀರ್ಥರ ಮುಖಕಮಲದಿಂದ ಹರಿದು ಬರುವ ಶ್ರೀ ಸತ್ಯನಾಥರ ಮಹಾತ್ಮ್ಯ ಮಧುವನ್ನು ಒಳ್ಳೆಯ ರಸಿಕರಾದ ನರಸಿಂಹಾಚಾರ್ಯರೇ ಮೊದಲಾದವರು ಭ್ರಮರದಂತೆ ಯಥೇಚ್ಛ ಸವಿದು ಭುವಿಯಲ್ಲಿ ಧನ್ಯರಾದರು.
ಈಗ ಕವಿಗಳು ಕಾವ್ಯನಾಮಕರಾದ ಶ್ರೀ ಸತ್ಯನಾಥರ ಹೃದಯದಲ್ಲಿ ವಿರಾಜಿಸುವ ರಾಮಚಂದ್ರನಿಗೆ ಕಾವ್ಯವನ್ನು ಸಮರ್ಪಿಸುತ್ತಾ ಆತನ ಪ್ರೀತಿಯನ್ನು ಪ್ರಾರ್ಥಿಸುತ್ತಾರೆ. ನನ್ನಿಂದ ರಚಿತವಾದ ಒಳ್ಳೆಯ ಪದ ಪದ್ಯಗಳ ರತ್ನಮಾಲೆಯನ್ನು ಶ್ರೀ ಸತ್ಯನಾಥರ ಹೃದಯ ಕಮಲದಲ್ಲಿ ವಾಸಿಸುವ ಶ್ರೀರಾಮಚಂದ್ರನು ತನ್ನ ಹೃದಯದಲ್ಲಿ ಧರಿಸಿ ನನ್ನಲ್ಲಿ ಸುಪ್ರಸನ್ನನಾಗಲಿ. ಕವಿಗಳು ಕಡೆಯಲ್ಲಿ ತಮ್ಮ ಗುರುಗಳಾದ ಶ್ರೀ ಸತ್ಯಾಭಿನವ ತೀರ್ಥರ ಪಾದರೇಣುಗಳನ್ನು ಪಾವನಗೊಳಿಸಲೆಂದು ಪ್ರಾರ್ಥಿಸುತ್ತಾರೆ. ನಿತ್ಯದಲ್ಲಿ ಎಲ್ಲ ವಿಧವಾದ ಸಮೃದ್ಧಿಗೆ ಕಾರಣರಾದ ಶ್ರೀ ಸತ್ಯಾಭಿನವ ತೀರ್ಥರ ಪಾದರೇಣುಗಳು ನಮ್ಮನ್ನು ಪಾವನಗೊಳಿಸಲಿ. ಯಾರು ಶ್ರೀ ಸತ್ಯನಾಥ ತೀರ್ಥ ಶ್ರೀಪಾದರ ಚಾರು ಚರಿತೆಯನ್ನು ನಿರಂತರ ಕೀರ್ತನ ಮಾಡುವ ಮೂಲಕ ತಮ್ಮ ಆಯುಷ್ಯವನ್ನು ಸಾರ್ಥಕ ಮಾಡಿಕೊಂಡರೋ ಅಂಥ ಜಗತ್ಪೂಜ್ಯ ಪಾದರಾದ ಶ್ರೀ ಸತ್ಯಾಭಿನವ ತೀರ್ಥರು ನನಗೆ ಪ್ರತಿಜನ್ಮದಲ್ಲಿ ಗುರುಗಳಾಗಿ ದೊರೆಯಲಿ. ತಮ್ಮ ಪಾದಕಮಲದಲ್ಲಿ ಶರಣಾಗತಿಯನ್ನು ಹೊಂದಿದ ನನ್ನನ್ನು ಶ್ರೀ ಸತ್ಯನಾಥ ತೀರ್ಥ ಪೂಜ್ಯಪಾದರ ನಿರ್ಮಲ ಕರಕಮಲ ಸಂಜಾತರಾದ ಸುಗುಣಗಳಿಂದ ಮಂಡಿತರಾದ ಗುರುಗಳ ಚರಣಕಮಲಗಳಲ್ಲಿ ಭಕ್ತಿಯಿಂದ ಸಾಗರದಂತೆ ಇರುವ ಭಕ್ತರಲ್ಲಿ ಕರುಣೆಯಿಂದ ಸಾಗರರೂ ಆದ ಶ್ರೀ ಸತ್ಯಾಭಿನವ ತೀರ್ಥರು ನನ್ನನ್ನು ಕೃತಾರ್ಥರನ್ನಾಗಿ ಮಾಡಲಿ. ಶ್ರೀ ಸತ್ಯಾಭಿನವ ತೀರ್ಥ ಪೂಜ್ಯ ಚರಣರ ಅಂತೇವಾಸಿಗಳಾದ ಶೇಷಾಚಾರ್ಯರ ಮಕ್ಕಳಾದ ಶ್ರೀ ಸಂಕರ್ಷಣಾಚಾರ್ಯರಿಂದ ರಚಿತವಾದ ಉತ್ತಮವಾದ ಕವಿಗಳಿಂದ ಶ್ಲಾಘ್ಯವಾದ ಜಗದ್ಗುರುಗಳಾದ ಶ್ರೀ ಸತ್ಯನಾಥ ತೀರ್ಥರ ಮಹಾತ್ಮ್ಯ ರತ್ನಾಕರದಲ್ಲಿ 19ನೆಯ ಸರ್ಗವು ಮುಕ್ತಾಯವಾಯಿತು. ಶ್ರೀಕೃಷ್ಣ ಅರ್ಪಣಮಸ್ತು. ಇಲ್ಲಿಗೆ ಶ್ರೀ ಸತ್ಯನಾಥ ಮಹಾತ್ಮ ರತ್ನಾಕರದ 19 ಸರ್ಗಗಳು ಮುಗಿದು ಈ ಗ್ರಂಥ ಮುಕ್ತಾಯವಾಯಿತು. ಈ ಅವರ ಸತ್ಯನಾಥರ ಅನುಗ್ರಹದಿಂದಲೇ ಇದು ಆದದ್ದು. ಸತ್ಯಾಭಿನವರ ಗುರುಭಕ್ತಿ ನಮಗೆ ಮಾದರಿಯಾಗಿ ಅವರೇ ನಮ್ಮಲ್ಲಿ ಗುರುಭಕ್ತಿಯನ್ನು ಅನುಗ್ರಹ ಮಾಡಿ ಬೆಳೆಸಲಿ. ಗುರುಭಕ್ತಿ ಹರಿಭಕ್ತಿಯನ್ನು ಈ ಗ್ರಂಥ ವಾಚನ ಮಾಡಿದ ಕರ್ಮದಿಂದ, ಆ ಪುಣ್ಯದಿಂದ ನಮಗೆ ಗುರುಭಕ್ತಿ ಹರಿಭಕ್ತಿ ವೃದ್ಧಿಯಾಗಲಿ ಅಂತ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಗ್ರಂಥ ಸಮರ್ಪಣೆಯನ್ನು ಮಾಡೋಣ. ಕೇಳಿದ ತಮಗೆಲ್ಲ ಅನಂತ ನಮಸ್ಕಾರಪೂರ್ವಕ ಧನ್ಯವಾದಗಳು. ಸತ್ಯಾಭಿನವರ ಮತ್ತು ಸತ್ಯನಾಥರ ಅವರ ಅಂತರ್ಯಾಮಿಯಾದ ಶ್ರೀಮನ್ ಮೂಲರಾಮಚಂದ್ರ ದಿಗ್ವಿಜಯರಾಮ ನಮಗೆ ಅನುಗ್ರಹ ಮಾಡಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೊಡಲಿ ಅಂತ ಪ್ರಾರ್ಥಿಸೋಣ. ಕೃಷ್ಣ ಅರ್ಪಣಮಸ್ತು.